ಮನೆಯಲ್ಲಿ ವಾಮಾಚಾರ ಪರಿಣಾಮ ಕಂಡುಹಿಡಿಯುವುದು ಹೇಗೆ? ಮನೆಯ ಗೋಡೆಗಳಲ್ಲಿ ಆಗಾಗ್ಗೆ ಬಿರುಕುಗಳು ಉಂಟಾಗುತ್ತವೆ, ಅದರಿಂದ ಕಲ್ಲುಗಳು ಕೆಳಗೆ ಬೀಳುತ್ತವೆ. ಯಾವಾಗಲೂ ಬಲಗೈ ದಣಿದಿರುತ್ತದೆ, ಕೆಲಸ ಮಾಡಲು ಸಾಧ್ಯವಿಲ್ಲ. ಯಾವಾಗಲೂ ದೇಹಕ್ಕೆ ಸೂಜಿ ಚುಚ್ಚಿದಂತೆ ಆಗುತ್ತಿರುತ್ತದೆ, ಅನಾರೋಗ್ಯ ಹೆಚ್ಚಾಗುತ್ತದೆ, ಅದರಿಂದ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತದೆ. ಮನೆಯಲ್ಲಿ ಹಲ್ಲಿ ಸದಾ ಸದ್ದು ಮಾಡುತ್ತಿರುತ್ತದೆ, ಸಾಕು ಪ್ರಾಣಿಗಳು ಸಾಯುತ್ತವೆ, ಮನೆಯಲ್ಲಿರುವ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತದೆ, ಅವರ ಆರೋಗ್ಯ ಹಾಳಾಗುತ್ತದೆ. ಮನೆಯಲ್ಲಿ ತಯಾರಿಸಿದ ಆಹಾರದ ರುಚಿ ಇಲ್ಲ, ಮನೆಯಲ್ಲಿರುವವರ ನಡುವೆ ಜಗಳ ಜಾಸ್ತಿ ಇರುತ್ತದೆ. ಮನೆಯಲ್ಲಿ ಹಚ್ಚಿದ ದೀಪ ಆರಿ ಹೋಗುವುದರಿಂದ ದೇಹಕ್ಕೆ ರೋಮಾಂಚನವಾಗುತ್ತದೆ. ಇನ್ನಷ್ಟು ದುಸ್ವಪ್ನಗಳು ಬರುತ್ತೆ, ಮಾಂಸದ ವಾಸನೆ ಜಾಸ್ತಿ ಬರುತ್ತೆ. ನಮ್ಮ ಮನೆಯಲ್ಲಿ ಅನೇಕ ಕಡೆ ಮಾಂಸದ ತುಂಡುಗಳನ್ನು ನೋಡಬಹುದು. ಮಹಿಳೆಯರಿಗೆ ಮನೆಯಲ್ಲಿ ಅನೇಕ ಸಮಸ್ಯೆಗಳಿರುತ್ತವೆ, ಗರ್ಭಪಾತ ಸಂಭವಿಸುತ್ತವೆ, ಮೂರ್ಛೆ ಹೋಗುತ್ತಾಳೆ, ನಾಲಿಗೆ ಒಣಗುತ್ತದೆ, ರಕ್ತದ ವಾಂತಿ ಮತ್ತು ಸಾವು ಸಂಭವಿಸುತ್ತದೆ. ಮೊದಲು ನೀವು ಪೂರ್ವಿಕರ ದೇವಸ್ಥಾನಕ್ಕೆ ಹೋಗಬೇಕು. ಅದರ ನಂತರ ನೀವು ಅದನ್ನು ಸರಿಪಡಿಸುವ ಯಾರೊಂದಿಗಾದರೂ ಮಾತನಾಡಬಹುದು. ನಿಮ್ಮ ಆಪ್ತರಿಗೆ ಶೇರ್ ಮಾಡಿ.